Breaking news.
Karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡ್ರು ಚಿಕ್ಕೋಡಿ ನಿಪ್ಪಾಣಿ ಕಾರ್ಖಾನೆಯರು ಕಬ್ಬಿನ ಬಿಲ್ಲನ್ನು ಟನ್ಗೆ ಮೂರ್ ಸಾವಿರದ ಐದುನೂರು ರೂಪಾಯಿದಂತೆ ಬೆಲೆ ನೀಡಬೇಕು ಎಂದು ಆಗ್ರಹಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರು ಮಂಜುನಾಥ್ ಬಾಳು ಪರಗೌಡರು ಇಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನ ಕಾರ್ಖಾನೆಯರು ಪ್ರಸ್ತುತ ಸಾಲಿನ ಕಬ್ಬಿನ ಬಿಲ್ಲನ್ನು ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನೀಡಬೇಕು. ಕಾರಣ ರೈತರು ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ಲಾಕ್ಡೌನ್ನಿಂದ ತುಂಬಾ ತೊಂದರೆ ಅನುಭವಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿಕ್ಕೋಡಿ ವತಿಯಿಂದ ಇವತ್ತು ಏನು ನಾವು ರೈತರೆಲ್ಲ ಸೇರ್ಕೊಂಡು ಒಂದು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಏನ ಫ್ಯಾಕ್ಟ್ರಿಗೆ ನಾವು ಕಬ್ಬನ್ನು ಕಳಿಸ್ತೇವು. ಈಗ ಸದ್ಯಕ್ಕೆ ಅವರು ಒಂದು ಇಪ್ಪತ್ತೇಳ್ನೂರು ಮಟ ರೇಟನ್ನು ಕೊಡ್ತಕ್ಕಂಥದ್ರಲ್ಲಿ ಒಂದು ವಿಚಾರ ಬಂದಿತ್ತು ನಮ್ಗೆ. ಮತ್ತು ಈಗ ಒಂದು ವರ್ಷ ಆಯ್ತು, ಈಗ ಒಂದು ಕಬ್ಬ ನಾವು ಬೆಳೆಸ್ಬೇಕಂತಂದ್ರೆ ಅದಕ್ಕೆ ಯೂರಿಯಾ, ಲಾಗುಡಿ, ಹ್ಮ್ ಪೊಟ್ಯಾಷಿಯಮ್ ಇಂಥದ್ದೆಲ್ಲ ಹಾಕಿ ಗಳೆ, ರೂಟ್ರ, ಒಂದು ಟ್ರ್ಯಾಕ್ಟರ್ ಬಾಡಿಗೆ ಎಲ್ಲಿ ಇಷ್ಟೆಲ್ಲ ಕೊಟ್ಟು ನಮ್ಗೆ ಎಷ್ಟು ಉಳಿಯಾಕಾಯ್ತು? ಒಂದು ಆಳಿನ ಪಗಾರ ಹಿಡಿದ್ರ ಹೊರಗೆ ನಾವು ದುಡ್ಯಾಕ ಹೋದ್ರೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಐತಿ ತಿಂಗಳಿಗೆ. ಒಂದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಯ್ತು. ಒಂದು ಎಕರೆದಾಗ ಎಷ್ಟು ಕಬ್ಬು ಬಂತು? ಹ್ಮ್ ಅದ್ರ ಬಗ್ಗೆ ಎಲ್ಲ ವಿಚಾರ ಮಾಡಿದ್ರೆ ರೈತರ ಕೈಯಾಗ ಏನ್ ಸಿಗೈತಿ? ಲಾಸ್ಟ್ ನಮ್ಮ ಕೈಯಾಗ ಬರೀ ಮಣ್ಣಾಟ ಸಿಗಾತೈತಿ.
ಒಂದು ವರ್ಷಕ್ಕೆ ಒಂದು ಎಕರೆ ಕಬ್ಬು ಬೆಳೆಯಲು ಅದಕ್ಕೆ ಬೇಕಾದ ರಸಗೊಬ್ಬರ ಮತ್ತು ಟ್ರ್ಯಾಕ್ಟರ್ಗಳ ಬಾಡಿಗೆ, ಎತ್ತುಗಳ ಕೂಲಿ, ಕಸ ತೆಗೆಯಲು ಕೂಲಿ ಇನ್ನಿತರ ಖರ್ಚು ಇರುತ್ತದೆ. ಮತ್ತು ಒಬ್ಬ ರೈತ ಹೊರಗಡೆ ಕೆಲಸಕ್ಕೆ ಹೋದರೆ ಹತ್ತು ಸಾವಿರ ಸಂಬಳ ಬರುತ್ತದೆ. ಅಂದರೆ ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಂಬಳ ಬರುತ್ತದೆ. ಆದರೆ ನಾವು ಒಂದು ವರ್ಷ ದುಡಿದರೂ ನಮ್ಮ ಸಾಲ ತೀರುತ್ತಿಲ್ಲ. ಮತ್ತು ಕಬ್ಬಿನಿಂದ ಕಾರ್ಖಾನೆಯರು ಇಥೆನಾಲ್, ಮದ್ಯಾರ್ಕ್, ವಿದ್ಯುತ್ ಉತ್ಪಾದಿಸುವ ಬಗ್ಗೆ ಎಲ್ಲ ಕಾರ್ಖಾನೆಗಳು ಮುಕ್ತವಾಗಿವೆ. ಇದರಿಂದ ಕಾರ್ಖಾನೆಗಳಿಗೆ ಹೆಚ್ಚಿನ ಲಾಭ ಬರುತ್ತದೆ. ಮಾರುಕಟ್ಟೆಯಲ್ಲಿ ಬೆಲ್ ಸಕ್ಕರೆ ಬೆಲೆ ಹೆಚ್ಚಳ ಆಗುತ್ತಾ ನಡೆದಿದೆ. ಚಿಕ್ಕೋಡಿ ನಿಪ್ಪಾಣಿ ತಾಲೂಕಿನ ಕೃಷ್ಣಾ ತೀರದ ಗಡಿ ಭಾಗದ ಕಾರ್ಖಾನೆಗಳಲ್ಲಿ ಹನ್ನೊಂದು ಇಳುವರಿ ಬರುತ್ತದೆ ಮತ್ತು ನಲವತ್ತೈದು ವರ್ಷಗಳಿಂದ ಕಬ್ಬಿನ ಕಟಾವು ಸಾಗಾಣಿಕೆ ವೆಚ್ಚವನ್ನು ಕಾರ್ಖಾನೆಯರ ನೋಡಿಕೊಳ್ಳುತ್ತಿದ್ದರು. ಈಗ ರೈತರ ಮೇಲೆ ಹಾಕಿ ಎಫ್ಆರ್ಪಿ ಬೆಲೆಯನ್ನು ಕಡಿಮೆ ಮಾಡುತ್ತಿದ್ದಾರೆ.
ಆ ಆ ಮಣ್ಣನ್ನು ನಾವು ನಂಬ್ಕೊಂಡು ಇದನ್ನ ಮಾಡತ್ತೇವು. ಮತ್ತೆ ನೀವು ಈ ತರ ನೀವು ನಮ್ಮ ಸಕ್ಕರೆ ರೇಟ್ ಬಿದ್ದೈತಿ, ಅದ್ ಬಿದ್ದೈತಿ ಅಂತ ಹೇಳ್ತೀರಿ ನೀವು ಫ್ಯಾಕ್ಟ್ರಿ ಅವರ. ಈಗ ಸದ್ಯಕ್ಕ ಫ್ಯಾಕ್ಟ್ರಿಗೆ ಏನು ಒಂದು ಸಕ್ಕರೆ ರೇಟ್ ವಾಡಾಗೈತಿ, ನೀವು ಒಂದು ಮಳ್ಳಿ ಇದನ್ನ ಮಾಡ್ತೀರಿ, ಸ್ಪಿರಿಟ್ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ರೈತರಿಗೆ ಕೊಡ್ತಕ್ಕಂಥದ್ದು ಏನು ಒಂದು ಹಿಂದಿಂದ ಈ ಥರದ್ದು ನಲವತ್ತು ನಲವತ್ತೈದು ವರ್ಷ ಆಯ್ತು, ನೀವು ಏನು ಒಂದು ಕಬ್ಬಿಂದ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಕಾರ್ಖಾನೆ ಅವ್ರು ನೋಡ್ಕೋತಿದ್ರಿ, ಈಗ ಎಲ್ಲ ನಮ್ಮ ಮ್ಯಾಗ ಹಾಕತ್ತೀರಿ. ಇದನ್ನೆಲ್ಲ ಬಂದ್ ಮಾಡಬೇಕು. ಕಂಪಲ್ಸರಿ ನೀವು ಮೂರ್ ಸಾವಿರದ ಐದ್ನೂರು ರೂಪಾಯಿ ರೇಟನ್ನ ಕೊಡಬೇಕು. ಇಲ್ಲ ಆದ್ರೆ ನಾವೆಲ್ಲ ಈಗ ರೈತರೆಲ್ಲ ನಾವು ಮೀಟಿಂಗ್ ಮಾಡಿದ ರೀತಿಯಿಂದ ನಾವು ಒಂದು ಫ್ಯಾಕ್ಟ್ರಿಗಳನ್ನ ಮುತ್ತಿಗೆ ಹಾಕ್ತೇವೆ. ಒಂದ್ ಎರಡು ದಿವಸನೇ ನೀವು ಏನು ನೋಡಿದ್ರೆ ನಮ್ಗೆ ರಿಪೋರ್ಟ್ ಕೊಡ್ಲಿಲ್ಲ ಫ್ಯಾಕ್ಟ್ರಿಗಳನ್ನ ಮುತ್ತಿಗೆ ಹಾಕ್ತೇವೆ ಅಂತ ಈ ನಾವು ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತೇವೆ.
Kalpavriksha Arogyadhama health care centre. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi. Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.